Hello guys, I P ಎಲ್ನ league ಪಂದ್ಯಗಳು ಮುಕ್ತಾಯವಾಗಿದೆ. ನಿನ್ನೆ K K R versus R R ಪಂದ್ಯ ಮಳೆಯಿಂದ ಫುಲ್ ವಾಶೌಟ್ ಆಗಿದೆ. ಹೀಗಾಗಿ ಈ ಒಂದು ಪಂದ್ಯದ ಮುಕ್ತಾಯ ಬೆನ್ನಲ್ಲೇ I P L playoff schedule ಕೂಡ ಈಗ ಅನೌನ್ಸ್ ಆಗಿದೆ. ಆರ್ ಸಿ ಬಿಗೆ ಯಾರು ಎದುರಾಳಿ ಅಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬಟ್ ಯಾರು ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅವರೆಲ್ಲ ಕೂಡ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ಬೇಗ ಫೈವ್ ಕೆ ಸಬ್ಸ್ಕ್ರೈಬನ್ನು ಕಂಪ್ಲೀಟ್ ಮಾಡೋಣ. ಅದೇ ಥರ ಇವ ಶೆಡ್ಯೂಲ್ ಯಾವ ರೀತಿ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು K K R versus Sunrisers Hyderabad ಪಂದ್ಯ ಕ್ವಾಲಿಫೈಯರ್ ಒನ್ನಲ್ಲಿ ಮೇ ಟ್ವೆಂಟಿ ಒನ್ ಅಹಮದಾಬಾದ್ನಲ್ಲಿ ನಡೆದರೆ, ಅದೇ eliminator ಪಂದ್ಯ ಮೇ ಟ್ವೆಂಟಿ ಟೂಗೆ ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಧ್ಯ ನಡೀತಾ ಇದೆ. ಅದೇ ರೀತಿಯಾಗಿ ಕ್ವಾಲಿಫೈಯರ್ ಟೂ ಪಂದ್ಯ ಏನಪ್ಪ ಅಂದರೆ, ಕ್ವಾಲಿಫೈಯರ್ನಲ್ಲಿ ಸೋತ ತಂಡ ಮತ್ತು ಎಲಿಮಿನೇಟರ್ನಲ್ಲಿ ವಿನ್ ಆದ ತಂಡದ ಮಧ್ಯ ಮೇ ಟ್ವೆಂಟಿ ಫೋರ್ತ್ಗೆ ಚೆನ್ನೈನಲ್ಲಿ ನಡೀತಾ ಇದೆ. ಅದಾದ ಬಳಿಕ ಫೈನಲ್ ಪಂದ್ಯ ಮೇ ಟ್ವೆಂಟಿ ಸಿಕ್ಸ್ತ್ಗೆ ವಿನ್ನರ್ ಕ್ವಾಲಿಫೈ ಒನ್ ಮತ್ತು ವಿನ್ನರ್ ಕ್ವಾಲಿಫೈ ಟೂನಲ್ಲಿ ಆದ ತಂಡಗಳು ಸೆಣಸಾಡಲಿವೆ. ಇದು ಏನಪ್ಪ ಅಂದರೆ I P ಎಲ್ನ ಫುಲ್ ಶೆಡ್ಯೂಲ್ ಅಂತಲೇ ಹೇಳ್ಬೋದು. ಇದು ಆರ್ ಸಿ ಬಿಗೆ ಗೆಲ್ಲುತ್ತಾ ಅಂತ ಈ ಬಾರಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.